Good morning friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಥರ್ಸ್ಡೇ ಮಾರ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋವಂಥದ್ದು. ಈ ನಡುವೆ ಹೇರ್ ಆಯಿಲ್ ಮಾಡೋದಕ್ಕೆ ಟೈಮೇ ಸಿಗ್ತಾಯಿಲ್ಲ. ಸೊ ಹಾಗಾಗಿ ಫಸ್ಟು ಎದ್ದಿದ ತಕ್ಷಣ ಅದೇ ಕೆಲಸ ಮಾಡಿಬಿಡೋಣ ಅಂಥೇಳಿ ಹೇರ್ ಆಯಿಲ್ ಮಾಡ್ಕೊಳ್ತಾ ಇದ್ದೀನಿ. ಗುರುವಾರ ಆಗಿರೋದ್ರಿಂದ ರಾಯರ ಆರಾಧನೆ ಕೂಡ ಮಾಡಬೇಕಾಗಿತ್ತು. ಜೊತೆಗೆ 5 ಡೇಸ್ ಆಗಿತ್ತು ನಾನು ಪೂಜೆ ಮಾಡಿ. ಅದಕ್ಕೋಸ್ಕರ ದೇವರ ಮನೆಯೆಲ್ಲ ಶುದ್ಧ ಮಾಡಿಕೊಂಡು ದೇವ್ರ ಪೂಜೆ ಸಾಮಗ್ರಿಗಳನ್ನೆಲ್ಲ ತೊಳ್ಕೊಂಡು ಮಾಡೋಣ ಅಂಥೇಳಿ ನಾನು ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮಾಡ್ಕೊಳ್ಳೋಕ್ಕೆ ರೆಡಿ ಆಗ್ತಾಯಿದ್ದೀನಿ. ಒಂದು ಲೋಟ ನೀರು ಕುಡಿಬೇಕು ಫಸ್ಟು, ಮಾರ್ನಿಂಗ್ ಎದ್ದ ತಕ್ಷಣ ನೀರು ಕುಡಿಬೇಕಲ್ವ, ಸೊ ಅದನ್ನೇ ಮಾಡ್ತಾಯಿದ್ದೀನಿ. ಇನ್ನು ಹಸ್ಬೆಂಡ್ ಮತ್ತು ಮಗ ಮಲ್ಕೊಂಡಿದ್ರು. ಎಲ್ಲ ಆದಮೇಲೆ ಅಂದರೆ ಎಲ್ಲ ಕೆಲಸ ಆದಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ಯಾಕೆಂದರೆ ಕೆಲಸ ಮಾಡ್ಕೊಳ್ತಾ ವ್ಲಾಗ್ ಮಾಡ್ಕೊಳ್ತಾ ಹೋದರೆ ಲೇಟ್ ಆಗಿಬಿಡುತ್ತೆ, ಮತ್ತು ದೇವ್ರ ಮನೆ ಶುದ್ಧ ಮಾಡೋಕ್ಕೂ ನನಗೆ ಲೇಟ್ ಆಗಿಬಿಡುತ್ತೆ. ಸ್ವಲ್ಪ ಟೈಮ್ ಬೇಕಲ್ವ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ನಾವು ಮಾಡ್ತೀವಿ ಅಂದರೆ, ಅದಕ್ಕೋಸ್ಕರ ಅಂತ ಹೇಳಿಬಿಟ್ಟು ನಾನು ಗುರುವಾರ ಆಗಿದ್ದರಿಂದ, ನಾನು ಗುರುವಾರನೇ ಅಂತಲ್ಲ, ಆಲ್ಮೋಸ್ಟ್ 5 ಡೇಸ್ ಆಗಿಬಿಟ್ಟಿತ್ತು. ನೀಟಾಗಿ ಪೂಜೆ ಮಾಡಬೇಕು ಅನ್ನೋದು ಮನಸ್ಸಲ್ಲಿತ್ತು. ನನ್ನ ಮಗನಿಗೆ ಕೆಲಸ ಹೇಳಿದ್ರೆಲ್ಲ ಅರ್ಧಂಬರ್ಧ ಮಾಡ್ತಾನೆ, ಅದಕ್ಕೋಸ್ಕರ ಅವ್ನಿಗೇನು ಹೇಳ್ದೆ ನಾನೇ ಎಲ್ಲ ಮಾಡ್ಕೊಂಡು ಬಂದು ರೆಡಿಯಾಗಿ ಇವಾಗ ದೇವ್ರನ್ನ ತೊಳಿತಾ ಇದ್ದೀನಿ. ಸೊ ತೊಳೆಯೋದಕ್ಕೆ ನಾನು ಈಗ ವಿಮ್ಮಲ್ಲಿ ಹೊಸದಾಗಿ ಶುದ್ಧಂ ಜೆಲ್ ಅಂತ ಬರುತ್ತಲ್ಲ, ಅದನ್ನು ಟ್ರೈ ಮಾಡಿದೆ ಹುಡ್ಕೋದಕ್ಕೆ, ಬಟ್ ಎಲ್ಲೂ ಸಿಗ್ತಾಯಿಲ್ಲ ನನಗಿನ್ನೂ. ಅದು ಮೇ ಬಿ ಮಾರ್ಕೆಟಿಂಗ್ ಬಂದಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಪೀತಾಂಬರಿ ತರಿಸಿದೆ. ಪೀತಾಂಬರಿನಲ್ಲಿ ಕೂಡ ನೀಟಾಗಿ ವಾಶ್ ಆಗುತ್ತೆ, ಜೊತೆಗೆ ತುಂಬ ದಿನ ಚೆನ್ನಾಗಿರುತ್ತೆ. ಅಂದರೆ ನಾನು ಆಲ್ಮೋಸ್ಟ್ 15 ಡೇಸ್ಗೆ ಒಂದು ಸಲ ದೇವರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಸೊ 15 ಡೇಸ್ ಆದರೂ ನಮ್ಮದು ಸ್ವಲ್ಪ ಹಾರ್ಡ್ ವಾಟರ್ ಆಗಿದ್ದರೂ ಕೂಡ ಚೆನ್ನಾಗಿರುತ್ತೆ ಪೂಜೆ ಸಾಮಗ್ರಿಗಳು ಅಂದ್ಕೊಂಡು ಪೀತಾಂಬರಿನ ತರಿಸಿ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ದೇವ್ರ ಮನೆಯಲ್ಲಿ ಕೆಲವೊಂದು ಚೇಂಜಸ್ನ ಮಾಡ್ಕೊಳ್ಳೋಣ ಅಂಥೇಳಿ ಒಂದು ಪ್ಲ್ಯಾನ್ ಇತ್ತು. ಯಾಕೆ ಅಂತ ಹೇಳಿದ್ರೆ ನಾನು ಎರಡನೇ ಸ್ಟೆಪ್ಪಲ್ಲಿ ಕಳಶನ ಇಡ್ತಾ ಇದ್ದಿದ್ದು, ತೆಂಗಿನಕಾಯಿ ಕಳಶನ. ಅದನ್ನು ಒಂದಿಬ್ಬರು ಇಲ್ಲ ಆ ಥರ ಎರಡನೇ ಸ್ಟೆಪ್ಪಲ್ಲಿ ಇಡಬಾರ್ದು ಆ ಥರನೇ ಹೇಳಿದರು, ಪ್ರಧಾನ ಸ್ಥಾನದಲ್ಲಿ ಇಡಬೇಕು ಕಳಶನ ಅಂಥೇಳಿ. ಅದಕ್ಕೋಸ್ಕರ ಚೇಂಜಸ್ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ತಾ ಇರೋವಂಥದ್ದು. ಕಡೆಗೆ ದೇವ್ರ ಸಾಮಾನೆಲ್ಲ ತೊಳೆದು ಒಂದು ಏನೇನೋ ಪ್ಲ್ಯಾನ್ ಮಾಡಿದೆ, ಈ ರೀತಿ ಈ ರೀತಿ ಮಾಡೋಣ ಅಂತ, ಬಟ್ ಅದು ಆಗಲಿಲ್ಲ ನನಗೆ. ಕಡೆಗೆ ಅಂದರೆ ಫಸ್ಟ್ ಸ್ಟೆಪ್ಪೆಲ್ಲ ಇಟ್ಟಿದ್ದೀನಿ ಇವಾಗ ಕಳಶನ. ಅಂದರೆ ಒಂದು ಪೀಠ ಇತ್ತಲ್ಲ, ಅದನ್ನ ಇಟ್ಬಿಟ್ಟಿಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿದಂಥದ್ದು, ಬಟ್ ಆಗಲಿಲ್ಲ. ನನ್ನ ಮಗ ಅಂತೂ ಫುಲ್ ಮಲ್ಕೊಂಡು ರೆಸ್ಟ್ ಮಾಡ್ತಾಯಿದ್ದ, ಅವ್ನಿಗೇನು ಕೆಲಸ ಇರಲಿಲ್ಲ. ಸೊ ಹಾಗಾಗಿ ಅದೇನಿದೆ ಆ ಪೀಠನ ತೆಗೆದುಬಿಟ್ಟು, ಆ್ಯಕ್ಚುಲಿ ಇನ್ನೂ ಒಂದು ಪ್ಲ್ಯಾನ್ ಇದೆ. ಏನಂತ ಹೇಳಿದ್ರೆ ಆ ಫೋಟೋನ ಮೇಲೆ ಮಳೆಯಲ್ಲಿ ಓಡಿಸ್ಬೇಕು, ಅದನ್ನು ಒಂದು ಪಟ್ಟಿ ಹಾಕಿಸ್ಬಿಟ್ಟು. ಬಟ್ ನಮಗೆ ಏನಂದರೆ ಅದು ಟೈಲ್ಸ್ ಇರೋದ್ರಿಂದ ಸ್ವಲ್ಪ ಒಡೆಯೋದಕ್ಕೆ, ಅಂದರೆ ನೀಟಾಗಿ ಒಡೆಯೋನ ನೋಡಿ ಕರೆಸಿ ಒಡಿಸ್ಬೇಕು. ಜೊತೆಗೆ ಆ ಫೋಟೋಗೆ ಕೂಡ ನನಗೆ ಲೈಟ್ ಹಾಕ್ಸ್ಬೇಕು ಅನ್ನೋದೊಂದು ತುಂಬ ಆಸೆ ಇದೆ. ನೋಡೋಣ ಯಾವಾಗ ಅದಕ್ಕೆ ಕಾಲ ಕೂಡಿ ಬರುತ್ತೆ ಅಂಥೇಳಿ. ಎಲ್ಲ ದೇವ್ರ ಮನೆಯೆಲ್ಲ ಶುದ್ಧ ಮಾಡಿ ನಾನು ಪೂಜೆ ಮಾಡುವಾಗ ಒಂಥರ ಮನಸ್ಸಿಗೇನೋ ಒಂಥರ ಸಮಾಧಾನ.
ಏನೋ ಒಂಥರ ಖುಷಿ ಅನಿಸ್ತಾ ಇತ್ತು. 5 ದಿನದಿಂದ ಪೂಜೆ ಇರಲಿಲ್ಲ, ಹಿಂದಿನ ದಿನ ಕೂಡ ಅಮಾವಾಸ್ಯೆ ಇತ್ತು. ಏನೋ ಒಂಥರ ಮನ್ಸಿಗೆ ಬೇಜಾರು ಅಮ್ಮ ಪೂಜೆ ಮಾಡಿಲ್ಲ ಅಂತಂದರೆ. ಅದಕ್ಕೋಸ್ಕರ ಅಂತಲೇ ನೀಟಾಗೆಲ್ಲ ಶುದ್ಧ ಮಾಡಿ ಪೂಜೆ ಮಾಡಿದಂಥದ್ದು. ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆಗುತ್ತೆ ನಿಮಗೆಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ 2K reach ಆಗೋದಕ್ಕೆ ಹೆಲ್ಪ್ ಮಾಡಿ. ಒಂದು 3 ಡೇಸ್ ಮಾಡಿ ರಾಯರ ಆರಾಧನೆ ನಿಲ್ಲಿಸ್ಬಿಟ್ಟಿದ್ದೆ. 5 ದಿನ ಆಗಿತ್ತಲ್ವ, ಸೊ ಇವಾಗ ಮತ್ತೆ ಅದನ್ನೇ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದನ್ನೇನು ಮತ್ತೆ ದೇವ್ರ ಫೋಟೋ ಎಲ್ಲ ಒರೆಸಿ, ಅಂದರೆ ಆ ಒಂದು ಗಂಧ ಏನು ಲೇಪನ ಮಾಡಿದ್ದೀನಿ ಅದನ್ನು ಮಾತ್ರ ಬಿಟ್ಬಿಟ್ಟು ಮಿಕ್ಕಿದೆಲ್ಲ ಒರೆಸಿ ಪೂಜೆ ಮಾಡಿದಂಥದ್ದು. ಸೊ ಕೇಳ್ಕೊಂಡಿದ್ದೀನಿ, ದೇವರು ಒಳ್ಳೇದು ಮಾಡ್ತಾರೆ. ನೀವೆಲ್ಲ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ದೀರಾ ರಾಯರು ಒಳ್ಳೇದು ಮಾಡ್ತಾರೆ ಅಂತೇಳಿ, ತುಂಬಾ thanks. ಮತ್ತು ಇದು ಮೋರ್ಡ್ ಹಾಕಿದಾಗ ಏನಕ್ಕೆ ಊಟ ಕೊಡ್ತಾರೆ ಅಂತ ಕೇಳಿದಾಗ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಮನೇಲಿ ದೊಡ್ಡವ್ರು ಇರ್ತಾರಲ್ಲ ಅವ್ರನ್ನ ಕೇಳಿ ಅಂತ. ಹೌದು, ಖಂಡಿತ ಕೇಳಬೇಕು. ಬಟ್ ನನಗೆ ಆ ವಿಡಿಯೋದಲ್ಲಿ ನಾನು ಎಡಿಟ್ ಮಾಡುವಾಗ ನನಗೆ ಸಡನ್ನಾಗಿ ಬಂದಂಥ ಡೌಟ್ ಅದು, ಏನಕ್ಕೆ ಕೊಡ್ತಾರೆ ಅನ್ನೋದು. ಸೊ ಹಾಗಾಗಿ ನಾನು ಹಾಗೆ ಪ್ರಶ್ನೆ ಮಾಡಿದಷ್ಟೇ. ನೋಡ್ಬೋದು, ಈ ರೀತಿಯಾಗಿ ನಾನು ಚೇಂಜಸ್ ಮಾಡಿದ್ದೀನಿ ಕಳಶನ ಮೇಲೆ ಇಟ್ಬಿಟ್ಟು. ಇನ್ನೇನಾದರೂ ಚೇಂಜಸ್ ಮಾಡ್ಬೋದು ಅಂತ ನಿಮ್ಗೇನಾದ್ರು ಐಡಿಯಾ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ಅದನ್ನು ಕೂಡ ಅಳವಡಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಕಡೆಗೂ ನನ್ನ ಅವತ್ತಿನ ಪೂಜೆ ಆಯಿತು.
ಪೂಜೆ ಎಲ್ಲ ಆಯಿತು, ರಾಘವೇಂದ್ರ ಸ್ವಾಮಿ ಪೂಜೆ. ಇವತ್ತು ಗುರುವಾರ ಆಗಿರೋದ್ರಿಂದ ಏನು ಗೊತ್ತಾ, 5 ದಿನ ಆಗ್ಬಿಟ್ಟಿತ್ತಲ್ಲ ಪೂಜೆ ಮಾಡಿ, ಅದಕ್ಕೋಸ್ಕರ ಇವತ್ತು ದೇವ್ರನ್ನೆಲ್ಲ ತೊಳೆದು ಪೂಜೆ ಎಲ್ಲ ಮಾಡಿದೆ. ಅವನು ಇನ್ನೂ ಸ್ನಾನಕ್ಕೆ ಹೋಗಿಲ್ಲ, ಸ್ನಾನಕ್ಕೆ ಹೋಗುವ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮಾಡಿದೆ ತಿಂಡಿಗೆ. ಉಪ್ಪಿಟ್ಟು ತಿನ್ನಬೇಕು, ಇವತ್ತು ಲೇಟ್ ಆಗೋಯ್ತು. ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡೋದಕ್ಕೆ ಲೇಟೇ ಆಗೋಯ್ತು ಇವತ್ತು, 12:30 ಆಗೋಯ್ತು. ಮತ್ತು ಇನ್ನೊಂದು ಏನಪ್ಪ ಅಂದರೆ ನನ್ನ ಟ್ರೈಪಾಡ್ ಕಿತ್ತೋಯ್ತು. ಬೆಳಗ್ಗೆ ತಾನೇ ಚೆನ್ನಾಗಿತ್ತು, ಅದು ಹೆಂಗೆ ಕಟ್ಟಾಯಿತು ಅಂತಲೇ ಗೊತ್ತಿಲ್ಲ ನನಗೆ, ಮುರಿದೋಯ್ತು. ಪೂಜೆ ಮಾಡಬೇಕು ಅಂದ್ಬಿಟ್ಟು ಎಲ್ಲ ಬೆಳಗ್ಗೆನೆ ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದಕ್ಕೆ ಅಂತೇಳಿ ತಲೆಗೆ ಎಣ್ಣೆ ಹಚ್ಕೊಂಡೆ. ಆಮೇಲೆ ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ನನ್ನ ಮಗ ಇನ್ನೂ ಮಲ್ಕೊಂಡೇ ಇದ್ದ, ಅವನು ಇನ್ನು ಎಬ್ಬಿಸ್ಕೊಂಡು ಅವನಿಗೆ ಎಳ್ದಾಡ್ಕೊಂಡಿದ್ರೆ ಇನ್ನೂ ಲೇಟಾಗಿಬಿಡುತ್ತೆ, ನಾನು ದೇವ್ರು ತೊಳೆಯೋದಲ್ಲ ಅಂದ್ಬಿಟ್ಟು ನಾನೆಲ್ಲ ಕೆಲಸ ಮಾಡಿ ಆಮೇಲೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡ್ಬೇಕಂತೇಳಿ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿದ್ದೀನಿ. ಒಂಥರ ಸಮಾಧಾನ ಅಲ್ವಾ? 5 ದಿವಸದಿಂದ ನೆನ್ನೆ ಆ್ಯಕ್ಚುಲಿ ನೆನ್ನೆ ಅಮಾವಾಸ್ಯೆ ಇತ್ತು, ಅಮಾವಾಸ್ಯೆ ಪೂಜೆ ಮಾಡಬೇಕಾಗಿತ್ತು ನಾನು, ಬಟ್ ಮಾಡೋ ಹಾಗಿರ್ಲಿಲ್ಲ ಅಂತೇಳಿ ಮಾಡಲಿಲ್ಲ ಅಷ್ಟೇ. ಅವನ ಕೈಲಿ ದೀಪ ಹಚ್ಚಿಸ್ದೆ, ಬಟ್ ಆದರೂ ನಂಗೆ ಒಂಥರ ಸಮಾಧಾನ ಇಲ್ಲ. ಅವ್ನು ದೀಪ ಹಚ್ಚೋದು ಸರಿ, ದೀಪ ಹಚ್ಚಲ್ಲ, ಅವನು ಹೂವು ಎಲ್ಲ ತೆಗೆದು ನೀಟಾಗಿ ಅಲ್ಲೆಲ್ಲ ಒರೆಸಿ ಪೂಜೆ ಮಾಡಿದ್ರೆ ಒಂಥರ. ಮತ್ತು ಇನ್ನೊಂದೇನಂದರೆ ಇನ್ನೊಂದು ಚೇಂಜಸ್ ಮಾಡಿದ್ದೀನಿ ನಾನು. ಕಳಶನ ಸೆಕೆಂಡ್ ಸ್ಟೆಪ್ಪಲ್ಲಿ ಇಡ್ತಾ ಇದ್ದೆ. ತುಂಬ ಜನ ಅದೇ ಥರ ಅಂದರು, ಕಳಶ ಎರಡನೇ ಸ್ಟೆಪ್ಪಲ್ಲಿ ಇಡಬಾರ್ದು ಇಡಬಾರ್ದು ಆ ಥರ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಹೇಳಿದ್ಮೇಲೆ ಒಂಥರ ಮನ್ಸಿಗೆ ಸಮಾಧಾನ ಇರಲ್ವಲ್ಲ. ನಾನು ಅನ್ಕೊಂಡಿರೋದು ಆ ಫೋಟೋ, ದೊಡ್ಡ ಫೋಟೋ ಏನಿದೆ ಅದನ್ನ ಮೇಲೆ ಒಡಿಸ್ಬೇಕು ಅಂತ ಹೇಳ್ಬಿಟ್ಟು ಅನ್ಕೊಂಡಿರೋದು. ಮೇಲೆ ಒಡಿಸ್ಬಿಟ್ಟು ಅದಾದ್ಮೇಲೆ ಕೆಳಗಡೆ ಕಲಶ ಇಟ್ಕೊಳ್ಳೋ ಥರ ಮಾಡೋಣ ಅಂತ. ಬಟ್ ನಮಗೆ ಈ ಕಾರ್ಪೆಂಟ್ರಿ ಅವರು ಟೈಲ್ಸ್ ಹೊಡಿತಾರಲ್ಲ, ಅವರು ಸಿಗ್ತಾ ಇಲ್ಲ. ಸೊ ಈ ಬಿಲ್ಡಿಂಗ್ ಏನಾದರೂ ಬರ್ತಾರಲ್ವ ಮಾಡೋದಕ್ಕೆ, ಡ್ರಿಲ್ಲಿಂಗ್ ಅದೆಲ್ಲ ಮಾಡೋಕೆ ಬರ್ತಾರಲ್ಲ, ಅವಾಗ ನೋಡೋಣ. ಕಾರ್ಪೆಂಟ್ರಿ ಬಂದರೆ ಒಂದಿಷ್ಟು ಪಟ್ಟಿ ಥರ ಮಾಡಿಸ್ಬಿಟ್ಟು ಅದು ಫೋಟೋನ ಮೇಲೆ ಹಾಕ್ಸಿ ಅದಾದ್ಮೇಲೆ ಕೆಳಗಡೆ ಆ ಕಳಶ ಇಟ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ, ಜಾಗ ಸಾಕಾಗುತ್ತೆ ಅಂಥೇಳಿ ಅಂದ್ಕೊಂಡಿದ್ದೀನಿ. ಅದು ಆ್ಯಕ್ಚುಲಿ ಏನಂದರೆ ಮೇಲ್ಗಡೆ ಫಸ್ಟ್ ಸ್ಟೆಪ್ ಇರೋದನ್ನ ಸ್ವಲ್ಪ ಹಿಂಗೆ ಮುಂದೆ ಯು ಶೇಪ್ ಥರ ತೊಗೋಬೇಕಾಗಿತ್ತು. ಬಟ್ ಅವ್ರು ಎರಡನೇ ಸ್ಟೆಪ್ಪಿಗೆ ಮಾಡಿಬಿಟ್ಟಿದ್ದಾರೆ, ಅದೇ ಮಿಸ್ಟೇಕ್ ಆಗಿರೋದು. ಫಸ್ಟ್ ಸ್ಟೆಪ್ನ ಸ್ವಲ್ಪ ಯು ಶೇಪ್ ಥರ ಮಾಡಿದ್ರೆ ಸ್ವಲ್ಪ ನಮಗೆ ಜಾಗ ಸಿಗ್ತಾಯಿತ್ತು ಕಳಶ ಇಟ್ಕೊಳ್ಳೋದಕ್ಕೆ ಮತ್ತು ದೀಪ ಹಚ್ಚೋದಕ್ಕೆಲ್ಲ ಅಂಥೇಳಿ. ಹಾಗಾಗಿ ಅದು ಜಾಗ ಸಾಕಾಗ್ತಾ ಇಲ್ಲ ನನಗೆ ಫೋಟೋ ಕಳಶ ಅದೆಲ್ಲ ಇಟ್ಬಿಟ್ಟು ಮುಂದೆ ದೀಪ ಹಚ್ಚೋದಕ್ಕೆ. ಏನು ಗಜಲಕ್ಷ್ಮಿ ದೀಪ, ಕಾಮಾಕ್ಷಿ ದೀಪ, ನಾವು ಗಜಲಕ್ಷ್ಮಿ ದೀಪ ಅದು ಬಂದ್ಬಿಟ್ಟು ನಾನು ಈ ಕಡೆ ಕುಬೇರನ ಮೂಲೆನಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿದೆ. ಇನ್ನೇನು ಮಾಡೋಕ್ಕಾಗುತ್ತಲ್ವ, ಅಲ್ಲಿ ಮುಂದೆ ಎಲ್ಲೂ ಜಾಗ ಇಲ್ಲ, ದೀಪ ಕೆಳಗಡೆ ಇಡೋಕೆ ನನಗೆ ಮನಸ್ಸಿಲ್ಲ. ಸೊ ಅದಕ್ಕೋಸ್ಕರ ಆ ಕಡೆ ಇದರಲ್ಲಿ ಇಟ್ಬಿಟ್ಟು ರೈಟ್ ಸೈಡು ಕುಬೇರನ ಮೂಲೆ ಅಂತಾರಲ್ಲ, ಸೊ ಅದ್ರಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿದಾಯಿತು. ಹೀಗೆ ಚೇಂಜಸ್ ಮಾಡಿದ್ದೀನಿ. ಈಗ ತಿಂಡಿ ತಿಂದ್ಬಿಡ್ತೀನಿ, ತುಂಬ ಹೊಟ್ಟೆ ಹಸಿವಾಗ್ತದೆ. 12:30 ಆಗೋಯ್ತು, ಇಷ್ಟೊತ್ತಿಗೆ ಊಟದ ಟೈಮ್ ಆಗಿರ್ತಾಯಿತ್ತು ನಂದು. ತಿಂಡಿ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ ಆಯಿತಾ. ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಏನು ಗೊತ್ತಾ, ಬಿಸಿ ಬಿಸಿಯಾಗಿ ತಿಂದರೆ ಒಂಥರ ಚೆಂದ. ಈಗ ತಣ್ಣಗಾದ್ಮೇಲೆ ತಿನ್ನೋದಕ್ಕೆ ಒಂಥರ ಏನು ಮಾಡೋಕ್ಕಾಗಲ್ಲ. ಅವನ್ನ ಸ್ನಾನ ಕಳಿಸಿದ್ದೀನಿ. ಬೆಳಗ್ಗೆ ಎತ್ತಾಗಿಂದ ಹಂಗೆ ಕುತ್ಕೊಂಡಿದ್ದಾನೆ, ಕೋಪ ಬರುತ್ತೆ ನನಗೆ ಹಂಗೇನೆ. ಎದ್ಬಿಟ್ಟು ಮಕ್ಕಳು ಬೇಗ ಎಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡಬೇಕಲ್ವ. ಬನ್ನಿ ಇವಾಗ ತಿಂಡಿ ಮಾಡೋಣ, ಉಪ್ಪಿಟ್ಟು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಫ್ರೈಡೇ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗೀತು. ಇವತ್ತು ಬಂದು ಅಕ್ಷಯ ತೃತೀಯ. ಎಲ್ಲರಿಗೂ ಬಸವ ಜಯಂತಿ ಹಬ್ಬದ ಶುಭಾಶಯಗಳು. ಸೊ ಎಲ್ಲರೂ ಏನೇನೆಲ್ಲ ಚಿನ್ನ ಖರೀದಿಸೋದಕ್ಕೆ ತಯಾರಿ ನಡೆಸ್ಕೊಳ್ತಾ ಇದ್ದೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಂದು ಟ್ರೈಪಾಡ್ ಬೇರೆ ಕಿತ್ತೋಗ್ಬಿಟ್ಟಿದ್ದೆ ಅಲ್ವಾ, ಸೊ ಕೈಯಲ್ಲೇ ಇಟ್ಕೊಂಡು ಮಾಡ್ತಾ ಇದ್ದೀನಿ ವ್ಲಾಗ್ನ. ತಗೋಬೇಕು, ಮರ್ತು ಮರ್ತು ಹೋಗ್ತೀನಿ ಅದನ್ನು ಆರ್ಡ್ರ್ ಮಾಡೋದು. ಸೊ ಆನ್ಲೈನಲ್ಲೇ ನೋಡ್ಬಿಟ್ಟು ತಗೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ಅಕ್ಷಯ ತೃತೀಯಗೆ ನಾನೇನು ಪರ್ಚೇಸ್ ಮಾಡ್ತೀನಿ ಅನ್ನೋದನ್ನು ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಆಸೆ ಅಂತೂ ತುಂಬಾ ಇದೆ, ಆದರೆ ಹಾಸಿಗೆ ಇದ್ದಷ್ಟು ನಾವು ಕಾಲು ಚಾಚ್ಬೇಕಲ್ವ. ಸೊ ಹಾಗಾಗಿ ಇವಾಗಿರೋ ಚಿನ್ನದ ರೇಟ್ ನೋಡಿಬಿಟ್ರೆ ಭಯ ಆಗುತ್ತೆ ಚಿನ್ನದ ಅಂಗಡಿಗೆ ಹೋಗೋದಕ್ಕೇನೆ. ಅಂದರೆ ಅಕ್ಷಯ ತೃತೀಯ ಅಂದರೆ ಬರೀ ಚಿನ್ನನೇ ತಗೋಬೇಕು ಆ ಥರ ಎಲ್ಲೂ ಇದಾಗಿಲ್ಲ ಅಲ್ವಾ. ಸೊ ಹಾಗಾಗಿ ಏನು ತಗೊಳ್ತೀನಿ ಅಂತ ಶೇರ್ ಮಾಡ್ತೀನಿ. ನೀವೆಲ್ಲ ಏನೇನೆಲ್ಲ ತಗೊಂಡ್ರಿ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ಈಗ ಸದ್ಯಕ್ಕೆ ಇರೋ ಅಂತ ಒಡವೆ ಹಾಕ್ಕೊಂಡು ಪೂಜೆ ಮಾಡೋಣ ಅಂತೇಳಿ ರೆಡಿಯಾಗಿದ್ದೀನಿ. ಇದು ಬಂದುಬಿಟ್ಟು ನಮ್ಮಮ್ಮನ ಆಶೀರ್ವಾದ. ಸೊ ನಮ್ಮಮ್ಮನ ಒಡವೆ ಹಾಕಿ ಮಾಡಿಸಿದಂಥದ್ದು. ಡೈಲಿ ಯೂಸ್ಗೆ ಅಂತೇಳಿ ಮಾಡಿಸ್ಕೊಂಡೆ 4 ಗ್ರಾಮ್ಸಲ್ಲಿ. ಬಟ್ ಈ ಜುಮ್ಕಿ ಏನಿದೆಲ್ಲ ಅದು ಕೆಳಗಡೆ ಬೆಸ್ಗೆ ಹಾಕಿಲ್ಲ ಅವರು. ಅದು ಒಂದು 3 ಸಲ ಬಿದ್ದು ನನ್ನ ಕೈಗೆ ಸಿಕ್ಕಿದೆ ಆ ಜುಮ್ಕಿ, ಅದಕ್ಕೆ ಭಯ ಹಾಕ್ಕೊಳ್ಳೋದಕ್ಕೆ. ಅಂದ್ಕೊಳ್ತೀನಿ ಕುರುಬರಳ್ಳಿಗೆ ಹೋದಾಗ ಅಲ್ಲಿ ಹೋಗ್ಬಿಟ್ಟು ಬೆಸ್ಗೆ ಹಾಕ್ಸ್ಕೊಂಬರೋಣ ಅಂತ. ಮರ್ತು ಮರ್ತು ಹೋಗುತ್ತೆ, ಯಾವಾಗ ಅದಕ್ಕೆ ಟೈಮ್ ಕೂಡ ಬರುತ್ತೋ ಗೊತ್ತಿಲ್ಲ. ಅದು ಬೆಸ್ಗೆ ಹಾಕಿದ್ಮೇಲೆ ಡೈಲಿ ಯೂಸ್ಗೆ ಹಾಕ್ಕೊಳ್ತೀನಿ ಅದನ್ನು. ಸೊ ಇವಾಗ ಅಕ್ಷಯ ತೃತೀಯ ಅಲ್ವಾ, ಸೊ ಇರೋ ಚಿನ್ನನ ಹಾಕೊಂಡು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಹಾಕೊಂಡಿರೋವಂಥದ್ದು. ಸದ್ಯಕ್ಕೆ ಮನೆಯಲ್ಲಿ ಇದೊಂದೇ ಇವಾಗ ಚಿಕ್ಕದು ಚಿನ್ನ ಅಂತ ಇಟ್ಕೊಂಡಿರೋದು ನಾನು. ಅದಕ್ಕೆ ಇದನ್ನೇ ಹಾಕೊಂಡು ಇವಾಗ ಪೂಜೆ ಮಾಡಬೇಕು. ಎಲ್ಲ ಕೆಲಸ ಮುಗೀತು, ಪೂಜೆ ಮಾಡೋಕೆ ರೆಡಿ ಆಗಿದ್ದೀನಿ. ಚಿತ್ರಾನ್ನ ಮಾಡಿದ್ದೆ ತಿಂಡಿಗೆ. ತಿಂಡಿ ಬಂದ್ಬಿಟ್ಟು ಚಿತ್ರಾನ್ನ. ನನ್ನ ಮಗ ಆಗಲೇ ಕಿವಿ ಹಾಕೊಂಡು ಕುತ್ಕೊಂಡಿದ್ದಾನೆ. ಮ್ಯಾಜಿಕ್ ಅಜ್ಜಿ ಬರ್ತಾ ಇದೆ ನೋಡ್ಕೊಂಡು ಕೂತ್ಕೊಂಡಿದ್ದಾನೆ. ಇನ್ನೆಷ್ಟು ದಿವಸ? ಇನ್ನೊಂದು 10 ದಿನ,
10 ದಿವಸ, 10 ದಿವಸ.
ಇನ್ನೊಂದು 10 ಡೇಸ್ಗೆ ಸ್ಕೂಲಿಗೆ ಓಡ್ತಾ ಇರಬೇಕು.
ನಾನು ಅದಕ್ಕಿಂತ ಫಾಸ್ಟ್ ಬುಲೆಟ್ ಟ್ರೈನಲ್ಲಿ ಓಡ್ಬಿಡ್ತೀನಿ.
ಹೌದಾ? ಈಗಲೇ ಹೋಗಿ ಕುತ್ಕೊಂಡ್ಬಿಡು ಸ್ಕೂಲ್ ಬಾಗ್ಲಲ್ಲೇ.
ಅವ್ರು ತೆಗಿಲಿಲ್ಲ ಸ್ಕೂಲ್.
ಪರವಾಗಿಲ್ಲ, ತೆಗ್ದಿಲ್ಲ ಅಂದ್ರೆ ಹೋಗಿ ಕುತ್ಕೊಂಡ್ಬಿಡು.
ಯಾಕೆ?
ಪೂಜೆ ಆಯಿತು, ತಿಂಡಿ ಕಳ್ಸ್ಕೊಂಡು ಬಂದೆ ಚಿತ್ರಾನ್ನನ. ಇವನು
ನಾನು ಕಲ್ಸ್ಬಿಟ್ಟಿದ್ದೆ.
ಅವ್ನು ಕಲಸಿಟ್ಟಿದ್ದು ನಾನು ತಿಂತಾ ಇದ್ದೀನಿ. ಅವನು ಬಾಳೆಹಣ್ಣು ಕಟ್ ಮಾಡಿಕೊಂಡು ತಿಂತಾ ಇದ್ದಾನೆ ಇವಾಗ. ಬನ್ನಿ ನಾಷ್ಟ ಮಾಡೋಣ ಚಿತ್ರಾನ್ನ. ನನ್ನ ಮಗ ಟಿವಿ ನೋಡ್ತಾ. ದೇವರಿಗೆ ಇಟ್ಟಿರುವಂಥ ನೈವೇದ್ಯ ತಗೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತಾಯ್ತಲ್ವಾ, ಸೊ ಇವಾಗ ದೇವ್ರಿಗೆ ಇಟ್ಟಿದ್ದ ನೈವೇದ್ಯ ತಿನ್ನಬೇಕು. ನನ್ನ ಮಗ ಓಡ್ ಬರ್ತಾನೆ. ದೇವ್ರ ಮನೆ ಬಾಗ್ಲಾಕ್ಕೊಳ್ಳೋಣ. ಸೊ ಇವಾಗ ಪ್ಲೇಸೆಲ್ಲ ಚೇಂಜ್ ಮಾಡಿರೋದು ಹೇಗಿದೆ ಮತ್ತು ಇನ್ನೇನಾದರೂ ಐಡಿಯಾ ಇದೆಯಾ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ಆಯಿತು. ನನಗೆ ದೇವರಿಗೆ ಗಂಧ ಇಟ್ಟಿದ್ದು ನಾನು ಕೂಡ ಹಾಗೆ ಇಟ್ಕೊಳ್ತೀನಿ. ಕೈಯಲ್ಲೇ ಇರುತ್ತಲ್ವ, ಸುಮ್ಮನೆ ಅದನ್ನು ಒರೆಸ್ಕೊಳ್ಳೋದಕ್ಕಿಂತ ಹಂಗೆ ಇಟ್ಕೊಳ್ಳೋದು ಅಂತ. ಸ್ಪೂನ್ ತಗೋಬೇಕು. ಸ್ಪೂನು ಇಡೋದಕ್ಕೆ ಒಂದು ಸ್ಟ್ಯಾಂಡ್ ಥರ ಬರುತ್ತಲ್ಲ, ಅದನ್ನು ತಗೋಬೇಕು. ಕಂಪ್ಲೀಟಾಗಿ ನನ್ನ ಕಿಚನ್ ಮೇಕ್ ಓವರ್ ಮಾಡಬೇಕು ನಾನು. ಯಾವಾಗ ಮಾಡ್ತೀನೋ ಗೊತ್ತಿಲ್ಲ, ಅದನ್ನು ನಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ತಿಂತೀನಿ. ನನ್ನ ಮಗ ಅಂತೂ ಬಾಕ್ಸಿಂಗ್ ಇಟ್ಕೊಂಬಿಟ್ಟವನೆ, ಅದೇನು ಕಲ್ತಿದ್ದಾನೋ ಗೊತ್ತಿಲ್ಲ. ಏನೋ ಅವತಾರ ನಿಂದು?
ನಿನಗೆ.
ನನಗೆ.
ನಾ ಊಟ ತಿಂದಿಲ್ಲ.
ನಾನೇನು ಮಾಡೋಕ್ಕಾಗಲ್ಲ. ನನಗೆ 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 ಇದು ನನಗೆ. ನೀನು ಬರೀ ಬಾಳೆಹಣ್ಣೆಲ್ಲ ರಸಾಯನ ಮಾಡ್ಕೊಂಡು ತಿಂದೆ ಅಲ್ವ, ಇವಾಗ ಇದು ನನಗೆ. ಹ್ಞೂ ಇಲ್ಲ, ಹ್ಞೂ ಇಲ್ಲ, ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಒಂದೇ ಒಂದು ಸ್ಪೂನ್.
ನೋ ನೋ ಶಿಶಿ ಚೆಲ್ಬಿಡ್ತೀಯ ಶಿಶಿ, ಕೊಡಲ್ಲ.
ನೋಡಿ ಹೆಂಗಾಡ್ತಾ ಇದ್ದಾನೆ.
ನಾವು ಊಟ ತಿಂದಿಲ್ಲ ಫ್ರೆಂಡ್ಸ್, ಆದ್ರೂ ತಟ್ಟೆ ತಿಂದವ್ರೆ.
ಒಂದ್ ಸ್ಪೂನ್ ಕುಡಿದ್ಬಿಟ್ರೆ ಹೊಟ್ಟೆ ತುಂಬಿಡುತ್ತಾ? ನಾನು ಕೊಡಲ್ಲಪ್ಪ.
ಆ.
ಅದ್ರಲ್ಲಿ ಗ್ರೇಪ್ಸ್ ಎಲ್ಲ ಹಾಕಿದ್ದೀನಿ.
ನಂಗೆ ನಂಗೆ.
ನನಗೆ ನನಗೆ ಅಂತೆ. ಕೊಡಲ್ಲ ನಿಂಗೆ, ಕೊಡಲ್ಲ ಇಲ್ಲಿ. ನೋಡಿ ಫ್ರೆಂಡ್ಸ್, ವಿಡಿಯೋ ಮಾಡ್ಕೊಂಡಾಗ ಬೇಡ ನನ್ಗೆ ಅಂತ ಕುತ್ಕೋತಾನೆ. ವಿಡಿಯೋ ಆಫ್ ಮಾಡಿದ್ರೆ ನನ್ಗೂ ಕೊಡು ಕೊಡು ಅಂತ ಬರ್ತಾನೆ ಇಲ್ಲಿ. ವಿಡಿಯೋ ಆನ್ ಮಾಡ್ಕೊಂಡೆ ತಿನ್ಕೋತೀನಿ. ಅವಾಗ ಅವ್ನ್ ಕೇಳಕ್ಕೂ ಬರಲ್ಲ. ಎಲ್ಲ ಕೆಲಸ ಆಗಿದಲ್ವ, ಇವಾಗ ಒಂಚೂರು ಕುಚ್ಚು ಕಟ್ಟೋಣ ಅಂತೇಳಿ ಅನ್ಕೊಂಡು ಬಂದಿದೆ. ಅದು ಅರ್ಧಂಬರ್ಧ ಮಾಡಿಕ್ಕಿದೆ ನೋಡ್ಬೋದು, ಅರ್ಧಂಬರ್ಧ ಮಾಡಿಟ್ಟಿದ್ದೀನಿ. ಇನ್ನೂ ಒಂದು 8 ಫೆದರ್ ಏನೋ ಮಾಡಬೇಕು. ಅದು ಮಾಡಿಟ್ಕೊಂಡಿದ್ನಲ್ಲ ಫೆದರಿಗೆ ಜಾಯಿನ್ ಮಾಡೋದು, ಅದು ಖಾಲಿ ಆಗ್ಬಿಡ್ತು ಅಂತೇಳಿ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಸೊ ನೋಡ್ಬೋದು ಕುಚ್ಚು ಥರ ಬಂದಿದೆ. ಹೆಂಗೆ ಬಂದಿದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇನ್ನೂ ಒಂದು 8 ಹಾಕಿದ್ರೆ ಕಂಪ್ಲೀಟ್ ಆಗುತ್ತೆ. ಅದಕ್ಕೆ ಮಧ್ಯದಲ್ಲಿ ಇನ್ನೂ ಕೂಡ ಸ್ಟೋನ್ ಎಲ್ಲ ನಾನು ಜಾಯಿನ್ ಮಾಡಬೇಕು, ಅಂಟಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ಅದು ಫಿನಿಶ್ ಮಾಡಿದ್ರೆ ನೆಕ್ಸ್ಟ್ ಹೊಸಾದು ತೊಗೋಬೋದು. ನನ್ನ ಮಗ ಇದು ಯಾವುದೋ ಬಾಕ್ಸಿಂಗ್ ಹಿಡ್ಕೊಂಡ್ಬಿಟ್ಟವನೆ, ನನಗಂತೂ ಇಷ್ಟನೇ ಇಲ್ಲ ಆ ಥರ. ನೋಡಿ ಆಗಲೇ ಸೆಕೆಂಡ್ ರೌಂಡ್.
ಸೆಕೆಂಡ್ ರೌಂಡ್ ಎಲ್ಲ ಅವಾಗ ತಿನ್ನಕ್ ಇಟ್ಕೊಂಡಿದ್ದ.
ತಿಂದ ತಿಂದ ಏನು ಗೊತ್ತಾ, ಬೆಳಗ್ಗೆ ಎದ್ದಿದ ತಕ್ಷಣ ಏನಿದೆ ಇದು ಮಾಡಿಕೊಂಡು ಬ್ರಷ್ ಮಾಡ್ಕೊಂಡು ತಿಂದ್ಬಿಡ್ಬೇಕು. ಮನೆ ಕೆಲಸ ಏನು ಮಾಡೋದಿಲ್ಲ. ನಾನು ಪೂಜೆ ಬೇಗ ಬೇಗ ಮಾಡ್ಬೇಕಂತ ಗೊತ್ತಿದ್ದು ಕೂಡ ಏನು ಮಾಡೋದಿಲ್ಲ. ಸುಮ್ಮನೆ ಟಿವಿ ಹಾಕೊಂಡು ನೋಡ್ತಾ ನೋಡ್ಕೊಂಡು ತಿಂತಾ ಇರ್ತಾನೆ. ನಾನು ಕೆಲಸ ಮಾಡೋಕೆ ಹೋದಾಗ ಹಿಡ್ಕೊಳಕ್ ಬರ್ತಾನೆ ಅರ್ಧ. ಅದಕ್ಕೆ ಕೋಪ ಬಂದು ಬೈದಿದ್ದೆ. ಅದಕ್ಕೆ ಒಂದೆರಡೇ ಎರಡು ತುತ್ತು ನಾನು ತೋರಿಸಿದ್ನಲ್ಲ ನಾನು ತಿನ್ನುವಾಗ, ಅದನ್ನೇ ಎತ್ತಿಕ್ಬಿಟ್ಟಿದ್ದ ತಿನ್ನಲ್ಲ ಅಂತೇಳಿ. ಅದನ್ನ ನಾನೇ ತಿಂದಿದ್ದು. ಇವಾಗ ಈಗ ಹಾಕೊಂಡು ತಿಂತಾ ಇದ್ದಾನೆ ಎರಡನೇ ರೌಂಡ್. ಇದೇನು ಗೊತ್ತಾ, ನೀಟಾಗಿ ಫೋಲ್ಡ್ ಮಾಡಿ ಇಕ್ಕಿಲ್ಲ ಅಂತ ಹೇಳಿದ್ರೆ ಈ ಥರ ನೋಡಿ ಬೆಂಡ್ ಆಗ್ಬಿಡತ್ತೆ. ಇದು ಹಿಂಗೆ ಸ್ಟ್ರೈಟ್ ಆಗಿರ್ಬೇಕು, ಫೆದರ್ ಥರ ಬೆಂಡ್ ಆಗ್ಬಿಟ್ಟಿದೆ. ಐರನ್ ಮಾಡ್ಬೇಕು ಇವಾಗ ಮತ್ತೆ. ಅದ್ರದ್ದೊಂದು ಪ್ರಾಬ್ಲಮ್, ಡಿಸೈನ್ ಚೆನ್ನಾಗಿರುತ್ತೆ. ಸೊ ಈ ಥರ ಪ್ರಾಬ್ಲಮ್ಗಳಾಗ್ಬಿಡುತ್ತೆ. ಇನ್ನೂ ಒಂದಷ್ಟು ರೆಡಿ ಮಾಡಬೇಕು, ಅದು ರೆಡಿ ಮಾಡಿಬಿಟ್ಟು ಆಮೇಲೆ ಜಾಯಿನ್ ಮಾಡೋ ಅಂಥದ್ದು. ನೆನ್ನೆ ತೊಗೊಂಡೆ, ಯಾಕೋ ಗೊತ್ತಿಲ್ಲ ಹೆಡ್ಏಕ್ ಮಾಮೂಲಿ. ಮಾರ್ನಿಂಗ್ ಲೇಟ್ ಆಯಿತು ತಿಂಡಿ ಮಾಡೋದು ಅಂದರೆ ಹೆಡ್ಏಕ್ ಸ್ಟಾರ್ಟ್ ಆಗ್ಬಿಡುತ್ತೆ ನನಗೆ, ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟು. ಹಾಗಾಗಿ ನೆನ್ನೆ ಒಂದು ಸ್ವಲ್ಪ ಕಮ್ಮಿ ಆದಾಗ ಮಾಡೋದು, ಮತ್ತು ಜಾಸ್ತಿ ಆದಾಗ ತೆಗ್ದಿಡೋದು, ಹಿಂಗೆ ಮಾಡ್ತಾಯಿದ್ದೆ. ಇವತ್ತೇನಾದರೂ ಆಗಲಿ ಅದು ಫಿನಿಶ್ ಮಾಡಿಬಿಡ್ತೀನಿ.
ಕುಚ್ಚು ಕಟ್ಟೋದಕ್ಕೆ ಇದನ್ನು ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನೊಂದು 8 ಬಾಕಿ ಇತ್ತು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಅಷ್ಟು ಮಾಡೋ ಅಷ್ಟರಲ್ಲಿ ಟೈಮ್ ನೋಡಿ 4 o'clock ಆಗಿಬಿಟ್ಟಿದೆ. 4:10 ಅಂದರೆ ನಮ್ಮ ಮನೆಯಲ್ಲಿ 10 ನಿಮಿಷ ಪಾಸ್ಟ್ 4 o'clock. So ಇಷ್ಟ ಆಯಿತು. ಅದನ್ನು ಇನ್ನೂ ಸ್ಯಾರಿಗೆ ಅಟ್ಯಾಚ್ ಮಾಡಬೇಕು, ಕುಚ್ಚು ಕಟ್ಬಿಟ್ಟು ಅಟ್ಯಾಚ್ ಮಾಡಬೇಕು. ಲೆಕ್ಕ ಹಾಕ್ಬಿಟ್ಟು ಮಾಡಿದೆ ಎಷ್ಟು ಮಾಡಬೇಕು ಅಂತ. ಕರೆಕ್ಟಾಗಿ 8 ಮಾಡಬೇಕಿತ್ತು, 8 ಮಾಡಿದ್ದೀನಿ. ಇದನ್ನು ಒಳಗಡೆ ಈ ಥರ ಫಸ್ಟು ಮಾಡಿಕೊಂಡು ಇದನ್ನು ಆಮೇಲೆ ಸ್ಯಾರಿಗೆ ಅಟ್ಯಾಚ್ ಮಾಡೋದು. ಕುಚ್ಚು ಕಟ್ಬಿಟ್ಟು ಇದನ್ನು ಹೊಲ್ದು ಅದಾದಮೇಲೆ ಫೆದರ್ ಥರ ಕಟ್ ಮಾಡಬೇಕು. ಎಷ್ಟೊಂದು ಕೆಲಸ ಇದೆ, 4 4 5 5 ಥರ ಕೆಲಸ. ಸೊ ಇದೊಂದು ಮುಗೀತು. ಅದೇ ಸ್ವಲ್ಪ ಕಷ್ಟ ಇರೋದು, ಇದೆಲ್ಲ ಈಸಿಯಾಗಿ ಮಾಡಿಬಿಡ್ಬೋದು, ಬೇಗ ಬೇಗ ಮಾಡಿಬಿಡ್ತೀನಿ ಕಟ್ ಮಾಡೋದೆಲ್ಲ. ಏನಂದರೆ ಅದು ಒಂಥರ ಪರ್ಪಲ್ ಕಲರ್ ಒಳಗಡೆ ಹಾಕ್ಬೇಕಲ್ವ, ಸೊ ಅದೊಂಥರ ಕತ್ಲೆ ಆಯಿತು ಅಂದರೆ ಮಾಡೋದು ಕಷ್ಟ. ಅದ್ರೊಳಗಡೆ ನಾವು ಮಾಡಬೇಕಲ್ಲ ವರ್ಕು ಅದು. ಹಾಗಾಗಿ ಇವಾಗ ಮಾಡಿಟ್ಬಿಟ್ಟಿದ್ದೀನಿ. ಟೈಮ್ 4 ಗಂಟೆ, ಹೊಟ್ಟೆ ಹಸಿತಾ ಇದೆ. ಇವಾಗ ಹೋಗಿ ಊಟ ಮಾಡ್ಬೇಕು ನಾನು. ಬೆಳಗ್ಗೆ ತಿಂಡಿ ತಿಂದಿದ್ದು ಲೇಟ್ ಆಯಿತು, 11 ಗಂಟೆ 11:30 ಆಗಿತ್ತು ತಿಂಡಿ ಮಾಡಿದಾಗ. ಇದು ಮಾಡ್ಕೊಂಡು ಕೂತ್ಕೊಂಡೆ. ಅದು ದಾರ ಎಲ್ಲ ಸುತ್ಕೊಂಡು ಮಾಡೋದಕ್ಕೆ ಇಷ್ಟೊತ್ತಾಯಿತು ಅಷ್ಟೇ. ಮಧ್ಯೆ ಮಧ್ಯೆ ಎದ್ದೊಳೋದು, ಓಡಾಡೋದು, ಅದು ಇದು ಮಾಡೋದು. ನನ್ನ ಮಗ ಮಲ್ಕೊಂಬಿಟ್ಟವನು ಇವತ್ತು ಯಾಕೋ. ಸ್ನಾನ ಮಾಡ್ಕೊಂಡು ಬಂದ, ಸ್ನಾನ ಮಾಡ್ಕೊಂಡು ಬಂದವನು ಬಿಸಿ ಬಿಸಿ ನೀರು ಹಾಕ್ಕೊಂಡ್ನಲ್ಲ, ನಿದ್ದೆ ಬಂತೇನೋ ಮಲ್ಕೊಂಡ. ಈಗ ಊಟ ಮಾಡಿಬಿಟ್ಟು ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ. 4 o'clock ಅವರು ಇನ್ನೂ 5:30 ಆಗುತ್ತೆ ಅಂತ ಅಂದರು. ನೋಡೋಣ ಏನು ತರೋಕೆ ಹೋಗೋದು ಅಂತಲೇ ಗೊತ್ತಿಲ್ಲ. ಈ ಚಿನ್ನದ ಅಂಗಡಿ ಕಾಲಿಡಬೇಕು ಅಂತಂದರೆ ಭಯ ಆಗುತ್ತೆ ನನಗಂತೂ. 8,000 ಎಲ್ಲ ವೇಸ್ಟೇಜು ಮೇಕಿಂಗ್ ಎಲ್ಲ ಹೋದರೆ 8,000 ಅಂತ ಹೇಳ್ತಾರೆ. ನೋಡೋಣ, ಅಕ್ಷಯ ತೃತೀಯ ದಿನ ಚಿನ್ನನೇ ತರಬೇಕು ಅಂತೇನಿಲ್ವಲ್ಲ, ಅದು ಬಿಟ್ಟು ಬೇರೆನೂ ಕೂಡ ನಾವು ತರ್ಬೋದು. ನೋಡೋಣ, ದೇವರು ಏನು ನಮಗೆ ದಾರಿ ತೋರಿಸ್ತಾರೆ ಅದನ್ನು ತೊಗೊಂಬರೋದು. ನಾನು ಮೊದಲೇ ಹೇಳ್ದಾಗೆ ಆಸೆಗಳಿರುತ್ತೆ, ಆದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಈಗ ಊಟ ಮಾಡಿಬಿಡ್ತೀನಿ. ಊಟ ಅಂದರೆ ಅಡುಗೆ ಏನು ಮಾಡಿಲ್ಲ, ಚಿತ್ರಾನ್ನ ಗೊಜ್ಜೆ ಇದೆ ಬೆಳಗ್ಗೆದು, ಅದನ್ನೇ ಕಲಿಸ್ಕೊಂಡು ಊಟ ಮಾಡಿಬಿಡ್ತೀನಿ ಇವಾಗ.
ಅಕ್ಷಯ ತೃತೀಯಗೆ ಏನು ತರೋಣ ಏನು ತರೋಣ ಅಂಥೇಳಿ ಫೈನಲಿ ಮನೆಗೆ ರೇಷನ್ ತರೋಣ ಅಂಥೇಳಿ ಫಿಕ್ಸ್ ಆಗಿದ್ದು. ಅದಕ್ಕೋಸ್ಕರ ಅಂತಲೇ dmart ಗೆ ಹೋದ್ವಿ. ಅವತ್ತಿನ ದಿನ ಚಿನ್ನನೇ ತರಬೇಕು ಅಂತೇನಿಲ್ಲ, ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳು ಯಾವ್ದು ಬೇಕಾದ್ರೂ ತರ್ಬೋದು. ಈ ಪಾತ್ರೆಗಳಿರ್ಬೋದು, ಅಥವಾ ಹಿತ್ತಾಳೆ ತಾಮ್ರದ ಪಾತ್ರೆಗಳಾಗಿರ್ಬೋದು, ಅಥವಾ 1 kg ಉಪ್ಪು ತೊಗೊಂಡು ಬಂದರೂ ಒಳ್ಳೆಯದೇ. ಜೊತೆಗೆ ಅರ್ಶಿಣದ ಕೊಂಬು, ಅರ್ಶಿಣ, ಈ ಥರ ಮನೆಗೆ ರೇಷನ್ ಇರ್ಬೋದು. ಸೊ ಅನ್ನಪೂರ್ಣೇಶ್ವರಿ ಮನೆ ಬಂದಂಗೆ ಮೇನ್ ಏನು ಗೊತ್ತಾ, ನಮಗೆ ಹೊಟ್ಟೆ ತುಂಬ ಊಟ ಇದ್ದರೆ ಎಲ್ಲನೂ ನಾವು ಆರಾಮಾಗಿ ಇದು ಮಾಡ್ಕೊಳ್ಬೋದಲ್ವ. ಸೊ ಹಾಗಾಗಿ ನಮ್ಗೆ ಬದುಕ್ಸೋದಕ್ಕೆ ಅಂದರೆ ನಾವು ಬದುಕೋದಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿರೋದಿದು. ಸೊ ಅದಕ್ಕೋಸ್ಕರ ರೇಷನ್ನೇ ತಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ದಂಥದ್ದು. ಅಲ್ಲಿ ಹೋಗಿ ಮೇಯ್ನಾಗಿ ನಾನು ಕಲ್ಲುಪ್ಪನ್ನು ತೊಗೊಳ್ತಾ ಇದ್ದೀನಿ, ಯಾಕೆಂದರೆ ಅಕ್ಷಯ ತೃತೀಯ ಇದ್ದಿದ್ದರಿಂದ ಅದೊಂದು ರೀತಿಯಲ್ಲಿ ಸಣ್ಣ ಪುಟ್ಟದಾಗಾದರೂ ನಮ್ಮ ಮನೆಗೆ ಲಕ್ಷ್ಮಿ ಬರಲಿ ಅನ್ನಪೂರ್ಣೇಶ್ವರಿ ಜೊತೆ ಅಂತ. ಸೊ ಅದಾದಮೇಲೆ ಕೆಲವೊಂದಷ್ಟು ಆಫರ್ ಇತ್ತು, ಬಟ್ ತುಂಬ ಏನಿರಲಿಲ್ಲ ಆಫರು. ಲಾಸ್ಟ್ ಟೈಮ್ ಹೋಗಿದ್ದಕ್ಕಿಂತ ಏನೂ ಆ ಥರ ಆಫರ್ ಇರಲಿಲ್ಲ. ಆದರೆ ತುಂಬ ಜನ ಇದ್ದರು ಅವತ್ತು, ರಜಾ ಇದ್ದಿದ್ದರಿಂದನೋ ಏನೋ.
ಆಲ್ಮೋಸ್ಟ್ ಬಿಲ್ಲಿಂಗಲ್ಲೆಲ್ಲ ನಾವು ಒಂದೊಂದು ಗಂಟೆ, ಒಂದು ಕಾಲು ಕಾಲು ಗಂಟೆ, ಅರ್ಧ ಅರ್ಧ ಗಂಟೆ ವೆಯ್ಟ್ ಮಾಡಿದ್ವಿ ನಾವು. ಸ್ಲಿಪ್ಪರ್ ನೋಡ್ತಾ ಇದ್ದೆ ತೊಗೊಳ್ಳೋಣ ಅಂಥೇಳಿ, ಒಂದೆರಡು ಚೆನ್ನಾಗಿತ್ತು ಡಿಸೈನು, ಬಟ್ ನನಗೆ ಸೈಜ್ ಡಿಫೆಕ್ಟು, ಎಲ್ಲೋದ್ರೂ ಕೂಡ ಪ್ರಾಬ್ಲಮ್ ಇದೆ, ನನಗೆ ಸೈಜ್ ಸಿಗೋದಿಲ್ಲ. ಅದಕ್ಕೋಸ್ಕರ ಇದರಲ್ಲಿ ಸೈಜ್ ಸಿಕ್ತು, ಬಟ್ ನನಗೆ ಅದು ಇಷ್ಟ ಆಗಲಿಲ್ಲ. ಬೇರೆ ಇನ್ನೊಂದು ಡಿಸೈನ್ ಚೆನ್ನಾಗಿತ್ತು, ಇನ್ನೊಂದು ನೋಡಿದೆ ನಾನು, ಅದು ಕೂಡ ಇಷ್ಟ ಆಯಿತು, ಬಟ್ ಹಿಂದೆಗಡೆ ಗ್ರಿಪ್ ಇರಲಿಲ್ಲ ಅಂಥೇಳಿ ತೊಗೊಳ್ಳಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮ್ ಇದೇ ಥರ ಯಾವ್ದಾದ್ರು ಚೆನ್ನಾಗಿರೋ ಸಿಕ್ಕಿದ್ರೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಇಟ್ಬಿಟ್ಟು ಬಂದೆ. ಇದು ನೋಡಿದೆ, ಇದು ಒಂದು ಚೆನ್ನಾಗಿತ್ತು, ಬಟ್ ಹಿಂದೆ ಏನು ಗ್ರಿಪ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಸ್ಲಿಪ್ ಆಗೋ ಚಾನ್ಸಸ್ ಜಾಸ್ತಿ. ಅದು ಡೈಲಿ ವೇರಿಗೆ ಅಂತಲೂ ಕೂಡ ನೋಡಿದೆ, 199 ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ. ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಹೇಳ್ಬಿಟ್ಟು ಮನೆಗೆ ರೇಷನ್ ತೊಗೊಂಡು ಬಂದ್ವಿ. ಅಕ್ಷಯ ತೃತೀಯ ದಿನ ನಾವು
ಎಲ್ಲ ರೇಷನ್ ತುಂಬಿಸೋ ಚಿಂತೆ ನನಗೆ, ಅವರಿಗೆ ಪಾಪ್ಕಾರ್ನ್ ಚಿಂತೆ. ಇವತ್ತು ಜನ ಜಾಸ್ತಿ ಇದ್ದಾರಲ್ಲ, ಪಾಪ್ಕಾರ್ನ್ ಖಾಲಿ ಆಗ್ಬಿಡುತ್ತೆ ಅಂತೇಳಿ ಹೋಗಿ ತಗೋತಾ ಇದ್ದಾರೆ. ವಾ ದೇವ್ರೆ, ಸಿಕ್ಕಾಪಟ್ಟೆ ಜನ ಇವತ್ತು. ನಾನು ಬೇರೆ dmart ಹತ್ರ ಹೋದಾಗಲೇ, ಅಂದರೆ ಬಿಲ್ಲಿಂಗ್ ಹತ್ರ ಹೋದಾಗ ನಂದು ಮೊಬೈಲ್ ರೀಬೂಟ್ ಆಗ್ಬಿಡ್ತು. ಪೇಮೆಂಟ್ ಆಗ್ತಾಯಿಲ್ಲ, ಇದು ಮಾಡ್ತಾಯಿಲ್ಲ, ಕಡೆಗೆ ಅವರೇ ಮಾಡೋದು. ಅಯ್ಯೋ, ಯಾವತ್ತು ಹಿಂಗೆ ಆಗಿರಲಿಲ್ಲ ಪ್ರಾಬ್ಲಮ್. ನನ್ನ ಮೊಬೈಲ್ ಎಲ್ಲ ಟಚ್ ಆಗ್ಬಿಟ್ಟು ಆಗ್ಬಿಟ್ಟೈತೆ. ನಾನೊಂದು ಹ್ಯೂಜ್ ಚಾಕ್ಲೇಟ್ ತೊಗೊಂಡೆ, ತಿನ್ನೋಣ, ಹೊಟ್ಟೆ ಹಸಿವು ಆಗ್ತಾಯಿದೆ. ಅದಕ್ಕೆ DMarಟಿಂದ ರೇಷನ್ ತೊಗೊಂಬಂದೆ. ಕಾಫಿ ಕುಡಿಬೇಕು. ಟೈಮ್ 8:30 ಆಗೋಗಿದೆ ಆಗಲೇ. ಕಾಫಿ ಕುಡಿಬೇಕು ಇವಾಗ. ಕಾಫಿ ಮಾಡಿಕೊಂಡೆ. ಸಿಕ್ಕಾಪಟ್ಟೆ ರಶ್ ಇದ್ರು ಜನ. ಇವತ್ತು ರಜಾ ಅಂತನೋ ಏನೋ, ತುಂಬ ರಶ್ ಅಂದರೆ ರಶ್ಶು. ಬಿಲ್ಲಿಂಗ್ ಕೌಂಟ್ರ್ ಹತ್ರನೂ ನಂದು ಮೊಬೈಲು ಹೆಂಗೋ ಟಚ್ ಆಗಿಬಿಟ್ಟು ರೀಬೂಟ್ಗೆ ಹೋಗ್ಬಿಟ್ಟಿದೆ, ಆನ್ ಆಗ್ತಾ ಇಲ್ಲ. ಅಲ್ಲಿ ಹಿಂದೆಗಡೆ ಕಸ್ಟಮರ್ಸ್ ತುಂಬ ಜನ, ಮೇಡಮ್ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತೇಳಿ ಇದು ಮಾಡಿದ್ರು. ಅದು ಹೆಂಗೆಂಗೋ ಹೆಂಗೆಂಗೋ ಒಂದು 5 ನಿಮಿಷಕ್ಕೆ ಆನ್ ಆಯಿತು. ಆನ್ ಆಗಿದ ತಕ್ಷಣ ಗೂಗಲ್ ಪೇಗೆ ಹೊರಟೋದ್ನಲ್ಲ, ಅದಕ್ಕೋ ಏನೋ ಅದು ಪೇಮೆಂಟೇ ಆಗಲಿಲ್ಲ. ಆಮೇಲೆ ಹಸ್ಬೆಂಡೇ ಮಾಡಿದ್ರು, ಅವ್ರಿಗೆ ನಾನು ಹಾಕ್ತೆ ಅಮೌಂಟ್ನ. ಈ ಥರ ಆಯಿತು. ಅಕ್ಷಯ ತೃತೀಯ ಗೋಲ್ಡ್ ಅಂತಂದ್ಬಿಟ್ಟು ಏನೂ ತರೋಕ್ಕಾಗಲಿಲ್ಲ. ಹೇಳ್ದಾಗೆ ಏನು ಗೊತ್ತಾ, ಇಲ್ಲಿ ಸಣ್ಣ ಪುಟ್ಟ ಹೋದರೆ ಇನ್ನೇನು ಹೋಗ್ಬಿಟ್ಟು ತೊಗೊಳ್ಬೇಕು ಅಷ್ಟೇ. ಹೋಗ್ಲಿ ಬಿಡು, ನೆಕ್ಸ್ಟ್ ಇನ್ಯಾ ಸ್ವಲ್ಪ ದುಡ್ಡೆಲ್ಲ ಸೇವ್ ಮಾಡಿ ಇಟ್ಕೊಂಡು ಯಾವಾಗಾದರೂ ಹೋಗಿ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಕಲ್ಲುಪ್ಪನ್ನ ತೊಗೊಂಡು ಬಂದಿದ್ದೀನಿ ರೇಷನಲ್ಲಿ. ಯಾಕೆಂದರೆ ಕಲ್ಲುಪ್ಪು ಕೂಡ ಲಕ್ಷ್ಮೀ ಇದ್ರ ಥರನೇ ಅಂತಾರೆ ಹೇಳ್ತಾರೆ. ಸೊ ನಾವು ಚಿನ್ನ ತರೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಮನೆಗೆ ಕಲ್ಲುಪ್ಪನ್ನ ತೊಗೊಂಡು ಬಂದರೆ ಒಳ್ಳೇದಾಗತ್ತೆ ಅಂತ. ಸೊ ಅದಕ್ಕೋಸ್ಕರ ಅದನ್ನೇ ತೊಗೊಂಡು ಬಂದಿದ್ದೀನಿ. ರೇಷನ್ ತಂದಿದ್ದೀನಿ ಮನೆಗೆ, ಅನ್ನಪೂರ್ಣೇಶ್ವರಿ ಥರ. ಅದಕ್ಕಿಂತ ಇನ್ನೇನು ಬೇಕಲ್ವ, ಹೊಟ್ಟೆ ತುಂಬೋದಕ್ಕೆ ಅನ್ನಪೂರ್ಣೇಶ್ವರಿ ಅಕ್ಷಯವಾಗಿರಲಿ ನಮ್ಮ ಮನೆಯಲ್ಲಿ ಅಂತ ರೇಷನ್ನ ತೊಗೊಂಡು ಬಂದಿದ್ದೀನಿ ಇವತ್ತು. ಸೊ ಸುಸ್ತಾಗ್ತದೆ ತುಂಬಾ, ಸಿಕ್ಕಾಪಟ್ಟೆ ಸುಸ್ತು ಒಂಥರ. ಕುಚ್ಚು ಕೂಡ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಜಸ್ಟ್ ಅದನ್ನು ಮಾಡಿಟ್ಟಿದ್ದೀನಿ, ನೋಡ್ತೀನಿ. ಆದರೆ ಇವಾಗ ಕಂಪ್ಲೀಟ್ ಮಾಡ್ತೀನಿ. ಅಲ್ಲಿಂದ ಬರ್ತಾ ಇಪ್ಪಿ ನೂಡಲ್ಸ್ ತೊಗೊಂಬಂದ್ವಿ. ನನ್ನ ಮಗ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಅವನೇ ಮಾಡೋದಕ್ಕೆಲ್ಲ ಇಟ್ಕೊಂಡಿದ್ದಾನೆ. ನಾನೇನು ಇವಾಗ ಅಡುಗೆ ಗಿಡ್ಗೆ ಏನು ಮಾಡೋಕ್ಕೋಗಲ್ಲ.
ಹಾಗಾಗಿ ಅವನೇ ಮಾಡ್ತಾನೆ. ಸೊ ನಾನು ಕಾಫಿ ಕುಡಿದ್ಬಿಟ್ಟು ನೋಡ್ತೀನಿ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬಿಟ್ಟು. ಕಾಲು ಸ್ವಲ್ಪ ಪೇಯ್ನ್. ಅಲ್ಲಿ ಏನಂದರೆ ಟ್ರಾಲಿ ಒಬ್ಬರು ತಳ್ಳಿಬಿಟ್ರು ನನ್ನ ಕಾಲ ಮೇಲೆ ಟ್ರಾಲಿನ. ಹಾಗಾಗಿ ಸ್ವಲ್ಪ ಪೇಯ್ನ್ ಆದಂಗೆ ಆಗ್ಬಿಟ್ಟಿದೆ, ಮೂಳೆ ನೋವು ಬಂದ್ಬಿಟ್ಟಿದೆ ನನಗೆ. ಅದೇನಾಗಿದೆ ಅಂತ ಗೊತ್ತಿಲ್ಲ ನನಗೆ. ಒಂಚೂರು ಮೂವೆಲ್ಲ ಹಾಕಿ ತಿಕ್ಕಬೇಕಾಗುತ್ತೆ. ನಾನು ಇಷ್ಟು ದಿವಸ ಬರೀ ಗಾಯ ಪೇಯ್ನ್ ಇದೆ ಅಂತ ಅಂದ್ಕೊಂಡಿದ್ದೆ, ಬಟ್ ಮೂಳೆನೂ ನೋವಾಗಿದೆ ನನಗೆ. ನೋಡ್ಬೇಕು ಅದೇನಿದೆ ಅಂಥೇಳಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಕುಚ್ಚನ್ನು ಕಂಪ್ಲೀಟ್ ಮಾಡ್ತೀನಿ. ಕಂಪ್ಲೀಟ್ ಆದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಯಿತಾ.
ಸೊ ಅವತ್ತಿನ ದಿನ ಮಳೆ ಕೂಡ ತುಂಬ ಚೆನ್ನಾಗಿ ಬಂತು. ಆಲ್ಮೋಸ್ಟ್ 1 ಅವರ್ ಅಂತ ಹೇಳ್ಬೋದು ನಮ್ಮ ಏರಿಯಾದಲ್ಲಿ ಅವತ್ತಿನ ಮಳೆ. ಅದು ಕೂಡ ಜೋರಾಗಿ 1 ಅವರ್ ಮಳೆ ಬಂದಿದ್ದು, ಗುಡುಗು ಮಿಂಚು ಸಿಡ್ಲು. ಸೊ ಭೂಮಿ ತಾಯಿ ಒಂಥರ ಚೆನ್ನಾಗಾಗಿರುತ್ತಲ್ಲ ಆ ನೀರೆಲ್ಲ ಕುಡಿದು. ಮತ್ತು ಈ ಬೆಂಗಳೂರಲ್ಲಿ ನೀರಿನ ಸಮಸ್ಯೆ ಸಮಸ್ಯೆ ಅಂತ ಅಲ್ಲೇ ಆಲ್ಮೋಸ್ಟ್ ಒಂದು 5-6 ತಿಂಗಳಿಂದ ಆ ಥರ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿತ್ತು. ಸೊ ಅದನ್ನೆಲ್ಲ ದೇವರು ನಿವಾರಿಸ್ತಾ ಇದ್ದಾರೆ ಅಂತೇಳಿ ಅನಿಸ್ತು. ಇನ್ನು ಮುಂದೆ ಕೂಡ ಇದೇ ರೀತಿ ಮಳೆ ಅಕ್ಷಯವಾಗಲಿ ನಮ್ಮ ಏರಿಯಾ, ಬೆಂಗಳೂರು, ಇಡೀ ದೇಶದಲ್ಲಿ ಅಂಥೇಳಿ ಕೇಳಿಕೊಂಡು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇಷ್ಟ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಆದಷ್ಟು ಬೇಗ 2K reach ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳಿಕೊಂಡು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.